ರೇಣುಕಾ ರಾಜಾಗ ಎಲ್ಲಮ್ಮದೇರಿ ಎಸ್ ಮಂದಿ ಅವ್ರು ಹೇಳು ನೋಡೋಣ ಮುಂದಿನ ಪಳಕ. ರೇಣುಕಾ ರಾಜಾಗ ಒಬ್ಬಕ್ಕೆ ಎಲ್ಲಮ್ಮ ಒಂದು ಸೌದತ್ತಿಗೆ ಬಂದು ವಾಸ ಮಾಡಿದ್ರು.
ಮತ್ತೆ
ಒಂದಿದೆ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ಕೊಗಟ್ನೂರು ಎರಡು, ಇನ್ನೊಂದು ಏನಂತ ಕೇಳಿದ್ರೆ ಕಲಬುರಗಿ ಜಿಲ್ಲಾ ಚಿತ್ತಾಪುರ ತಾಲೂಕು ಚಿತ್ತಾಪುರ ನಾಗವಿ ಅಲ್ಲ. ಮತ್ತೆ ಹಿಂಗೊಂದೊಂದು ಸ್ಥಳಗಳಿಗೆ ವಾಸ ಮಾಡ್ಕೊತ ಹೋಗ್ಯಾಳ. ಅಲ್ಲೊಂದು ಶಕ್ತಿ ಪೀಠ ಹುಟ್ಟ್ಯಾವ, ಒಂದೊಂದು ಗುಡಿ ಹುಟ್ಟ್ಯಾವ.
ಹ
ಮತ್ತ ಈಕಿ ಹೊರಗಿನ ಎಲ್ಲ ಬೇರೆ ಒಳಗಿನ ಎಲ್ಲ ಬೇರೆ ಅಂದಿದಂದ್ರ ರೇಣುಕ ರಾಜ ಈಸೆ ಮಂದಿ ಎಲ್ಲ ಮೊದಲು ಹುಟ್ಟ್ಯಾರತ್ತ ನೀ ಹಚ್ಚಿಕೊಡು, ಇಲ್ಲಪ್ಪ ಅಂತಂದ್ರೆ ನಾ ಒಬ್ಬಕಿನ ನಾ ಹಚ್ಚಿ ಕೊಡ್ತೇನೆ.
ಹೌದಾ?
ಅಲ್ಲೋ ನಿಮ್ಮಂತ ಪಿಚ್ಚಗಣಿನ ಮಾಸ್ತರ್ಗಳು ಹುಟ್ಟಿ ಹಿಂಗ್ ನಡ್ದು ಹಾಲು ಮತ್ತ.
ಹೌದೌದ್ರಿಪ್ಪ.
ಹೇಳುದು ಶಾಸ್ತ್ರ,
ತಿನ್ನೋದು ಬದನಿಕಾಯಿ.
ತಿನ್ನುದು ಬದನಿಕಾಯಿ ಆಗಿರ್ಬಾರ್ದು.
ಹಾ.
ಅದಕ್ಕ ಹೇಳ್ತಾ ನಾವು,
ಏನ್ ಹೇಳ್ತಾನ್ರಿಪ್ಪ?
ಕರಿಯ ನಿತ್ತಡವಲ್ಲೆ ಸಿರಿಯ ನಿತ್ತಡವಲ್ಲೆ ಹಿರಿದಪ್ಪ ರಾಜ ನಿತ್ತಡವಲ್ಲೆ, ನಿಮ್ಮ ಶರಣರ ಸುಳ್ಳುಡಿ ಒಂದರಗಳಿಗೆ ಇದ್ದರೆ ನಿಮ್ಮ ನಿತ್ಯ ಕಾಣ ರಾಮನಾಥ ಅಂತ ಹೇಳ್ತಾನ.
ಹ ಹೌದಲ್ರಿ ಸರ.
ನನಗೆ ಸಿರಿ ಬ್ಯಾಡ, ಸಂಪತ್ತು ಬ್ಯಾಡ, ಧನ್ಯ ಬ್ಯಾಡ, ದೌಲತ್ತು ಬ್ಯಾಡ, ನಿನ್ನ ಎರಡ ಎರಡು ತಿಳಿಯುವ ಮಾತು ನನ್ನ ಕಿವ್ಯಾಗಿಟ್ಟಂದ್ರೆ ಅದೇ ಸಾಕು ತಿಳ್ಕೊಂಡು ಜೇಡರ ದಾಸಿಮಯ್ಯ ಆ ಗುರುವಿನಲ್ಲಿ ಶರಗೊಡ್ಡಿ ಬೇಡ್ತಾನ.
ಹೌದ್. ಹೌದಲ್ರಿ ಸರ.
ಹನ್ನೆರಡನೇ ಶತಮಾನ ಮುಗಿದು ಇಪ್ಪತ್ತೊಂದನೇ ಶತಮಾನಕ್ಕೆ ನಾವು ನೀವು ಕಾಲಿಟ್ಟಿವನ್ನ.
ಹ
ಭಗವಂತ ಸರ್ ಕರ್ತ ಭೇಟಿಯಾಗಿ ತಗೋ ಮಗನ ವರ ಏನು ಕೇಳ್ತಿ ಕೇಳಂದಕ್ಕರ್ ನಾವೇನು ಬೇಡವ್ರಿದ್ದೇವು.
ಏನ್ ಬೇಡ್ತೀವ್ರಿ ಸರ?
ಮನಿ ಮ್ಯಾಲ ಮನಿ ಬೇಡ್ತೇವು, ಜೆ ಸಿ ಬಿ ಮ್ಯಾಲ ಜೆ ಸಿ ಬಿ ಬೇಡ್ತೇವು, ಹಳಿ ಹೆಣತ್ ಹೋಗಿ ಹೊಸ ಹೆಣತ್ ಬರ್ಲತ್ತೇವು.
ಹೌದ್. ಏ ಅಂತೇವಲ್ರಿಪ್ಪ.
ಇದು ಮಾನವನ ಸಹಜ ಗುಣ ಅದ.
ಹೌದ್.
ಇರ್ಲಿ, ಇವತ್ತು ಧರ್ಯಾಪುರ ಗ್ರಾಮದೊಳಗೆ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಲ್ಲಿ ಒಂದು ಸಿ ನಮ್ಮ ಸರಿಜೋಡಿ ಕಲಾವಿದ ಬಹಳ ಉತ್ತಮ ರೀತಿಯಿಂದ ಮಾತಾಡಿದ ಮಾತಿನ ಪರಿಪೂರ್ಣ ಜ್ಞಾನ ಅವನ ಬಲಿ ಆದೋ ಬಿಟ್ಟದೋ ಗೊತ್ತಿಲ್ಲ.
ಹೌದ್.
ಒಂದು ಮಾತು ಹೇಳ್ದವು, ಮಾಸ್ತರ್ ನಿನ್ನ తెలిಯದು ಏನು ಬೊಗುಣೆದು ಅಂತ ಹುಚ್ಚಿ ಬೊಗುಣೆವದು ತಿಳಿಯೋದು ಅನ್ನೋದೇ ಗೊತ್ತಿಲ್ಲ ಅಲ್ಲಿ ನಿನಗ.
ಏನನ್ರಿ? ಹೌದಾ?
ಅಲ್ಲೋ ಚಂಜಿ ಮಾಡಿ ಸುಟ್ಟೈತ್ ಹಂಗ ಹೊಡ್ಕೋತೆ ಹೊಂಟೇನಂದ್ರು ನಿನಗೇನ ಬುದ್ಧಿನೇ ಇಲ್ಲ ಹೊಟ್ಟೆ.
ಹೌದ್.
ಅಲ್ಲ, ನಾ ಏನು ನಿನಗೆ ವಿಷಯ ಕೇಳಿದ್ದ?
ಏನ್ ಕೇಳ್ಯಾವ್ರಿ ಸರ?
ಅಮೋಘ ಸಿದ್ಧ ಮುತ್ಯಾನ ತಂಗಿ
ಮಣ್ಣೂರು.
ಮಣೂರ್ ಎಲ್ಲವ ತಿಳ್ಕೊಂಡ ಶ್ರುತಿ ಸಾರ್ತದ.
ಹೌದ್.
ಮಣೂರ್ ಎಲ್ಲವ ಅಮೋಘ ಸಿದ್ಧ ಮುತ್ಯಾನ ಹಿಂದೆ ಕಳ್ಸಿ ಹಿಡ್ದ, ಅದಕ್ಕೋಸ್ಕರ ತಂಗಿ ಚಾರ್ಜ್ ಕೊಟ್ಟಾರ ತಿಳ್ಕೊಂಡು ಶ್ರುತಿ ಸಾರ್ತದ.
ಹಾ.
ಅನ್ನಿದ್ದವ ಅಮೋಘ ಸಿದ್ಧ ಮುತ್ಯ ಅರ್ಕೇರಿ ಗುಡ್ಡದ ಮೇಲೆ ಮಾಂಸಾಹಾರಿ ಅಲ್ಲ, ತಂಗಿ ತಕ್ಕಿ ಮಣೂರಕ್ಕೆ ಎಲ್ಲಮ್ಮನ ಮುಂದೆ ಕುರಿ ಕೊಯ್ತಾರ. ಯಾಕ ಕೊಯ್ತಾರ ಅಂದು ಕೊಳ್ಳಿನ ಅಂದವ.
ಏನನ್ನನ್ರಿ ಸರ?
ಮಾಸ್ತರ, ಇದ್ರಾಗ ನಾ ಪಿ ಎಚ್ ಡಿ ಮುಗಿಸಿನಂದ. ಅಲ್ಲೋ, ನೀ ಪಿ ಎಚ್ ಡಿ ಮುಗಿಸಿ ಕಣ್ಣನ ಪಿಚ್ಚು ತೊಕ್ಕೋ, ಎಮ್ ಎಡ್ ಮುಗಿಸಿ ಎಮ್ಮೆ ಕಾಯ್ದು ಬ, ನಿನಗೆ ಯಾವ ಕೇಳ ಅನ್ನೋದು?
ಹಾ.
ನಾ ಏನು ಕೇಳಿದ?
ಅದಕ್ಕೆ ಅಷ್ಟೇ ಉತ್ತರ ಕೊಡು.
ಮಣೂರ ಎಲ್ಲಮ್ಮಗ ಅಲ್ಲಿ ನಡೀತದ, ಇಲ್ಯಾಕ ಮುತ್ಯನ ಮುಂದೆ ನಡೆಯಂಗಿಲ್ಲ? ನೀವು ಅದ್ರಾಗ ಮೇಲಾಗಿ ನಾವು ಕಾಣುತ್ತೀನವ್ರಲ್ಲಿ ಏನೋ ಅಲ್ಲ, ಆಚಾರವಂತರು, ಶೀಲವಂತರು, ಲಿಂಗವಂತರು ಅಂತ ನೀವು ಕುಣಿದಾಡ್ತೀರಿ.
ಹೌದ್.
ಮತ್ತ ಅಮೋಘ ಸಿದ್ಧ ಮುತ್ಯನ ಲಗ್ನದಾಗ ತಂಗಿ ಅನಿಸಿಕೊಂಡಿರ್ತಕ್ಕಂಥಕ್ಕೆ ಮುಂದೆ ಯಾಕ ಕಂಡ ಕುರಿ ಬೀಳ್ತಾವ ಒಂದು ಕೂಡಲಿನತ್ತಾನವ.
ಆ, ಅಲ್ಲಿ ಹೊಳೆನ ಎಲ್ಲಮ್ಮಗೆ ಬೀಳ್ತಾವ, ಈ ಕಡೆ ಹೊರಗಿನ ಎಲ್ಲಮ್ಮಗೆ ಒಳಗಿನ ಎಲ್ಲಮ್ಮಗೆ ಏನ್ರ ಕೊಯ್ ತಿಂದು ಹೋಗೋಕ್ ನೋಡೋಣ ಮಾಸ್ತರ್ ಅಂದವ.
ಹ
ಅಲ್ಲೋ, ಆ ರೇಣುಕಾ ರಾಜಾಗ ಎಲ್ಲಮ್ಮದೇರ್ರಿ ಎಸ್ ಮಂದಿ ಯಾರು ಹೇಳು ನೋಡೋಣ ಮುಂದಿನ ಪಳಕ.
ಹ
ರೇಣುಕಾ ರಾಜಾಗ ಒಬ್ಬಕ್ಕಿ ಎಲ್ಲಮ್ಮ ಒಂದು ಸೌದತ್ತಿಗೆ ಬಂದು ವಾಸ ಮಾಡಿದ್ರು.
ಮತ್ತೆ
ಒಂದಿದೆ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ಕೊಗಟ್ನೂರು ಎರಡು, ಇನ್ನೊಂದು ಏನಂತ ಕೇಳಿದ್ರೆ ಕಲಬುರಗಿ ಜಿಲ್ಲಾ ನಮ್ಮ ಇದೇ ಚಿತ್ತಾಪುರ ತಾಲೂಕು ಚಿತ್ತಾಪುರ ಆ ಬಾಜು ನಾಗವಿ ಅಲ್ಲ. ಮತ್ತೆ ಹಿಂಗೊಂದೊಂದು ಸ್ಥಳಗಳಿಗೆ ವಾಸ ಮಾಡ್ಕೊತ ಹೋಗ್ಯಾಳ. ಅಲ್ಲೊಂದು ಶಕ್ತಿ ಪೀಠ ಹುಟ್ಟ್ಯಾವ, ಒಂದೊಂದು ಗುಡಿ ಹುಟ್ಟ್ಯಾವ.
ಹ
ಮತ್ತ ಈಕಿ ಹೊರಗಿನ ಎಲ್ಲ ಬೇರೆ ಒಳಗಿನ ಎಲ್ಲ ಬೇರೆ ಅಂದಿದಂದ್ರ ರೇಣುಕ ರಾಜ ಈಸೆ ಮಂದಿ ಎಲ್ಲ ಮಂದಿ ಹುಟ್ಟ್ಯಾರತ್ತ ನೀ ಹಚ್ಚಿಕೊಡು, ಇಲ್ಲಪ್ಪ ಅಂತಂದ್ರೆ ನಾ ಒಬ್ಬಕಿನ ನಾ ಹಚ್ಚಿಕೊಡ್ತೇನೆ.
ಹೌದಾ?
ಅಲ್ಲೋ ನಿಮ್ಮಂತ ಪಿಚ್ಚಗಳಿನ ಮಾಸ್ತರ್ಗಳು ಹುಟ್ಟಿ ಹಿಂಗ್ ನಡೆದು ಹಾಲು ಮತ್ತ.
ಹೌದೌದ್ರಿಪ್ಪ.
ನಿನಗೊಂದ್ ಮಾತು ಹೇಳ್ತೀನಿ, ಬಾಳ ಶಾಣೆ ಅಲ್ಲಕ್ ಹೋಗ್ಬೇಡ. ನಾ ನಿನಗೆ ಯಾಕೆ ಕಿಮ್ಮತ್ ಕಾಯ್ಲಿಕತ್ತೀನಿ? ಇದು ಧರ್ಯಾಪುರ ನನ್ನೂರ.
ಹೌದ್.
ಧರ್ಯಾಪುರಾಗ ನಾ ಒಂದ್ ಸ್ವಲ್ಪ ಹೊಲಸು ಬಿಟ್ನಪ್ಪ ಅಂತಂದ್ರ ಏನಪ್ಪಾ ನಿಮ್ಗೆ ತಿಳಿಯಂಗಿಲ್ಲ ತಿಳ್ಕೊಂಡು ನಮ್ಮ ಊರನವ್ರು ಅನಬಾರ್ದ ತಿಳ್ಕೊಂಡು ಒಂದು ನಾ ನಿನ್ನ ಮ್ಯಾಲ ಒಂದು ವಿಶ್ವಾಸ ಇಟ್ಕೊಂಡು ನಾ ಸುಮ್ಮ ಒಂದ್ ಸ್ವಲ್ಪ ಹೊಂಟಿನಿ, ಅದೇ ವಿಚಾರ ಮಾಡ್ಕೋ. ಅಲ್ಲಿಗೆ ಹೋಗುವಂತ ಮಾತ್ ನೀ ಅಂದಿದ್ದು ಹೋದ ಪಳೆದೊಳಗೆ ರೇವಣಸಿದ್ದ ಮಾಸ್ತರ್ ಸಿಟ್ಟು ಬಾಳದ ಅಂದಿದಿ, ಆ ಸಿಟ್ಟು ನಾ ಯಾಕೆ ದಕ್ಕಿಸೊಂದು ಕೂತೀನಿ ಅನ್ನೋದು ನೀ ವಿಚಾರ ಮಾಡು. ನೀ ಏನ್ ಅಂದಿದ್ ನೋಡು, ಹೊರಗಿನ ಎಲ್ಲಮ್ಮ ಒಳಗಿನ ಎಲ್ಲಮ್ಮ ಅಂದಿದಲ್ಲ, ಆ ಎಲ್ಲಮ್ಮಗ ನಡೀತದ, ಈ ಎಲ್ಲಮ್ಮಗ ತಿಂದು ಒಳಗ್ ಹೋಗತ್ ಅಂದಿದ್ ನೋಡು, ಎಲ್ಲಮ್ಮಗ ಏಸ್ ಮಂದ್ಯಾರ.
ಹೌದ್ ಹೌದ್. ಈ ವಿಷಯ ಮಂದ್ಯಾರ ಅಂತೇಳ.
ಹಾ ಅಂದವು ನಾನು ಉತ್ತರ ಕುಲ್ಲಾದ ನೋಡು, ನಾ ನಾ ಹಿಂಗ್ ಹೇಳಿನಂದ, ನಾನು ಉತ್ತರ ಕುಲ್ಲಾದವ, ನಾನು ಹಂಗ ಹೇಳಿನಿ. ಯಾಕದು ತಪ್ಪದ ಮಾಸ್ತರ್ ಅಂತ ಹೇಳ್ಬೇಕಾಗಿತ್ತು. ಏನ ಬಾಯಾಗ ಅರ್ಬಿ ಗಿರ್ಬಿ ಒತ್ತಿದ್ರು, ಏನ ಹಿಡಿದು ಕಟ್ಟಿದ್ರು?
ಹಾ.
ಇರ್ಲಿ, ನಾವು ಮಾತಾಡುವಂತ ಮಾತು ಹೆಂಗಾಗಿರ್ಬೇಕಂತ ಕೇಳಿದ್ರ ಇನ್ನೊಬ್ಬರಿಗೆ ದ್ವಂದ್ವಾತ್ಮಕವಾಗಿರ್ಬಾರದು.
ಹೌದ್.
ಎಲ್ಲಾರು ಎಜುಕೇಟೆಡ್ಗಳೇ ಅದಾರ. ಅವಾಗ ಹಿಂದಿತ್ತು ಅನಕ್ಷರಸ್ಥರಿದ್ರು, ನಾವ್ ಹೇಳ್ದಂಗ ಏ ಬರಬರಿ ತಲೆ ಅಳಿಗಾಡಿಸಿ ಹೋಗ್ತಿದ್ರು. ಈಗ ಹಂಗಲ್ಲ, ಅವರು ವಿಚಾರ ಮಾಡ್ತಾರ, ಹೊರಗಿನ ಎಲ್ಲಮ್ಮ ಒಳಗಿನ ಎಲ್ಲಮ್ಮ, ಆಕಿ ತಿತ್ತಾಳ ಆಕಿ ತಿನ್ನಲ್ಲ ಅಂದ್ರೆ ಎಷ್ಟ್ ಮಂದಿ ಎಲ್ಲಮ್ಮಗಳು ಅವರು ಟ್ಯಾಲಿ ಮಾಡವ್ರೆ.
ಮಾಡೋರು ಮಾಡೋರೆ ಸರ್.
ಹೌದಿಲ್ಲ?
ಹೌದ್.
ಒಂದೇ ಒಂದು ಮಾತು ಹೇಳ್ತೇನೆ, ಯಾವುದೇ ವಿಷಯ ಮಾತಾಡ್ಬೇಕಾದ್ರೆ ಆ ವಿಷಯಕ್ಕೆ ಪರಿಪೂರ್ಣ ಜ್ಞಾನ ಇರ್ಬೇಕ. ನಿನ್ನ ಬಳಿ ಆದ ತಿಳ್ಕೊಂಡು ನಾನು ಕೇಳಿನಿ, ನಿನ್ನ ಬಳಿ ಆ ಪರಿಪೂರ್ಣ ಜ್ಞಾನ ಇಲ್ಲ, ಆ ಮನುಷ್ಯನೂ ನೀ ಅಲ್ಲ.
ಹಾ. ಅಲ್ಲ.
ನೀ ಸುರುವಿನ ಸಂದಿನೊಳಗೆ ಮಾತಾಡಾಗಿ ಹೇಳಿ ನಮಗ್ ಗೊತ್ತಾಗ್ಯದ, ಊರನವ್ರಿಗೆ ಗೊತ್ತಾಗ್ಯದ, ನಮಗ ಗೊತ್ತಾಗ್ಯದ. ನಾ ಕಲ್ಮೇಶ್ ಮಾಸ್ತರ್ ಜೋಡಿ ಮಾಡೀನಿ, ಅವ್ರ ಜೋಡಿ ಮಾಡೀನಿ, ಇವ್ರ ಜೋಡಿ ಮಾಡೀನಿ. ಅಲ್ಲೋ ನಿನ್ನ ವಯಸ್ಸೆಟ್ಟು ನಿನ್ನ ಮಾತೆಟ್ಟು, ಇದೇ ಏಳೆಂಟು ವರ್ಷದ ಮ್ಯಾಳತ್ತಿದಿ ಅಂತವ್ರ ಜೋಡಿ ಮಾಡಿದೆ. ಶಿವಣ್ಣನ ವಯಸ್ಸು ಕನಿಷ್ಠ ಏನೂ ಇಲ್ಲಪ್ಪ ಅಂತಂದ್ರೆ ಒಂದು ನಲವತ್ತು ನಲವತ್ತೈದು ವರ್ಷದ ಮನುಷ್ಯ ಅದಾನ, ಇಪ್ಪತ್ತು ಇಪ್ಪತ್ತೈದು ವರ್ಷದ ಮ್ಯಾಳದ ಅಂತ ಮನುಷ್ಯಾಗ ಗರ್ವ ಬಂದಿಲ್ಲ. ನಿನ್ನೆ ಮನೆ ಹಾಡುವಂತ ಮನುಷ್ಯಾಗ ನಾ ಹತ್ತವ್ರ ಜೋಡಿ ಹಾಡಿನ ಹೇಳಿ ಗರ್ವ ಬಂತು. ಆ ಗರ್ವ ದ್ಯಾವಮ್ಮ ನಿನ್ನ ವರ್ಷ ತುಂಬುದ್ರೊಳಗೆ ಮುರಿತಾಳ.
ಹಾ, ಅಂತ ಶಾಪ ಬ್ಯಾಡ್ರಿ ಸರ.
ಮಾತು ಹೇಳ್ತೀನಿ, ಮನುಷ್ಯನ ಬಳಿ ಗರ್ವ ಇರ್ಬೇಕ, ಗರ್ವಿಗೆ ಮಿತಿ ಇರ್ಬೇಕ.
ಹ
ಆ ಮಿತಿ ಮೀರ್ತಪ್ಪ ಅಂತಂದ್ರ ವಿಷ ಹಾಲು ಕೂಡ ವಿಷ ಆಗ್ತದ, ಅಮೃತ ಕೂಡ ವಿಷ ಆಗ್ತದ.
ಆತದ ಆತರಿ. ಹೌದ್.
ಒಂದು ದೃಷ್ಟಾಂತ ಕೊಡ್ತೀನಿ ನಿನಗ.
ಏನ್ರಿ ಸರ?
ಮನುಷ್ಯನ ಬಲ್ಲಿ ಸೊಕ್ಕ ಗರ್ವ ಬತ್ತಂದ್ರೆ ಎಂತ ಮಲಿವಿಗೆ ಕೆಡ್ತ.
ಎಂತ ಕೇಳ್ತಾರಿ ಸರ?
ಕಲಬುರಗಿ ಜಿಲ್ಲಾ ಕಮಲಾಪುರ ಅಂತಕ್ಕಂತ ಒಂದು ತಾಲೂಕದೊಳಗ ಒಂದು ಹಳ್ಳಿ, ಬಹಳ ಬಡತನ ಕುಟುಂಬ, ಇಬ್ರು ಗಂಡ ಹೆಂಡತಿ.
ಹೌದ್. ಹ.
ಇದು ನಡೆದಿರ್ತಕ್ಕಂಥ ಘಟನೆ, ಇದು ನಿನ್ನೆ ಮೊನ್ನೆ ಆಗಿ ಹೋಗಿರ್ತಕ್ಕಂಥ ಮಾತ.
ಹ.
ಇಬ್ರು ಗಂಡ ಹೆಂಡತಿಗೆ ಮೂರು ಮಂದಿ ಮಕ್ಳು, ಎರಡು ಗಂಡಸ ಮಕ್ಕಳು, ಒಂದು ಹೆಣ್ಣು ಮಗಳು.
ಹೌದಲ್ರಿ ಸರ.
ಒಂದು ಮೊದಲಿಗೆ ಹೆಣ್ಣು ಮಗಳು ಹುಟ್ಟಿ ಬಹಳ ದಿವಸಕ್ಕೆ ಎರಡು ಗಂಡಸ ಮಕ್ಕಳು ಹುಟ್ಟುದು ಹೆಣ್ಣು ಮಗಳಿಗೆ. ಅವು ಮೂರು ಹಳೆದ್ರಾಗ ಮೆತ್ತಗಾಗಿ ಬಡತನ ಸಂಸಾರದೊಳಗೆ ಬಡದಾಡಿ ಆ ಜೀವ ಮುಪ್ಪಾಗ್ಲಿಕ್ಕೆ ಬಂದಿತ್ತು. ಮುಪ್ಪ ಅಂದ್ರೆ ಆಕೆಗೆ ಶರೀರದೊಳಗೆ ಜಡ್ ಕಲ್ತಿತ್ತು, ರೋಗ ಕಲ್ತಿತ್ತ.
ಹೌದ್.
ಏ ಅಪ್ಪ ಸುಮ್ಕುಂದ್ರು, ರೋಗ ಕಲ್ತಿತ್ತು. ಈ ರೋಗ ತೋರಿಸ್ಬೇಕಾದ್ರೆ ಹೆಣ್ಮಗಳ ಬಲ್ಲಿ ರೊಕ್ಕ ಇದ್ದಿದ್ದಿಲ್ಲ.
ಹೌದ್.
ಗಜಗ ತಿಕ್ಕಿಸಿದ್ರೆ ಗಜಗಾದ ನೀರು ಕುಡಿತಿದ್ರು, ಉರಿ ಬಂದು ಕೂಡಲೇನೆ ಅಂತ ಬಡತನ ಇತ್ತು, ಅಂತ ಬಡತನ ಇತ್ತು.
ಹೌದಲ್ರಿ ಸರ.
ಅಂತ ಬಡತನ ಇದ್ದಿರತಕ್ಕಂತ ಸಮಯದೊಳಗ ಆ ಹೆಣ್ಣು ಮಗಳು ಕೊನೆಗೊಂದು ದಿವಸ ಪ್ರಾಣ ಬಿಡ್ತಾಳ,
ಹೌದಲ್ರಿ ಸರ.
ಸತ್ತು ಹೋಗಿ ಬಿಡ್ತಾಳ.
ಹೌದ್.
ಸತ್ತು ಹೋಗಿ ಬಿಟ್ಟು ಕೂಡಲೇನೆ ಆ ಗಂಡಸ ಗಂಡಿದ್ದಾವ ಮೂರು ಮಕ್ಕಳಿಗೆ ಬಗಲಾಗಿ ಹಿಡಿದು, ನೀ ನನಗ ಬಿಟ್ಟು ಹೊಂಟ್ಯಾ, ಈ ಮೂರು ಮಕ್ಕಳಿಗೆ ಹೆಂಗ ಸಲುವಲಿ, ನಾ ಹೆಂಗ ಈ ಜೀವನ ಮಾಡ್ಲಿಕ್ಕೆ ತಿಳ್ಕೊಂಡು ಹೆಣ್ತಿದ್ರು ದುಃಖ ಮಾಡ್ತಾನ. ಊರನವ್ರ ಹತ್ತಾರ ಇರ್ಲಿ ಬಿಡಪ್ಪ, ಆಗಿದ್ದ ಆಗಿ ಹೋಗ್ಯಾದ ತಿಳ್ಕೊಂಡು ಮಣ್ಣು ಕೊಟ್ಟು ಬಂದ್ರು. ಹುಡುಗಿ ದೊಡ್ಡದಾಗಿತ್ತು, ವರ್ಷ ತುಂಬಿದ್ರೊಳಗ ಆ ಮಕ್ಕಳ ಊರಿನ ಮನುಷ್ಯ ಬರ್ತಾನ, ಇಲ್ಲಪ್ಪ ಹತ್ತೇ ಸಾವಿರ ರೂಪಾಯಿ ಕೊಡು, ನಾನು ನಿನ್ನ ಮಗಳಿಗೆ ಮದುವೆ ಆಗ್ತೇನೆ.
ಹೌದ್.
ಯಾಕಾಗಲಕ್ಕ ತಿಳ್ಕೊಂಡು ಊರು ಗೌಡನ ಬಳಿ ಹತ್ತು ಸಾವಿರ ರೂಪಾಯಿ ಸಾಲ ತಂದು ಮಗಳಿಗೆ ಲಗ್ನ ಮಾಡಿ ಕೊಟ್ಟ.
ಕೊಟ್ಟ ಮ್ಯಾಕ ಏನಾಯ್ತ್ರಿ ಸರ?
ಮಗಳಿಗೆ ಲಗ್ನ ಮಾಡಿ ಕೊಟ್ಟ. ಎರಡು ಮಕ್ಕಳು ಉಪವಾಸ ಬೀಳಕತ್ತು, ಇವನು ಉಪವಾಸ ಬೀಳಕತ್ತ. ಯಾಕೆ ಮಾಡ್ಬೇಕು ಭಗವಂತ, ಇಂಥ ಬಡತನ ನಮಗೆ ಯಾಕೆ ಕೊಟ್ಟಿ, ಯಾಕೆ ಕೊಟ್ಟಪ್ಪ ಇಂಥ ಬಡತನ ತಿಳ್ಕೊಂಡು ಆ ಮಕ್ ಮುಖ ಮ್ಯಾಕ ಮಾಡಿಕಿಸಿಂದ್ರ ದುಃಖ ಮಾಡ್ತಾನ, ಅಳ್ತಾನ.
ಯಾಕೆ ಕೊಟ್ಟಿ?
ಕೊನೆಗೊಂದು ದಿವಸ ಏನ್ ಮಾಡ್ತಾನಂತ ಕೇಳಿದ್ರ, ಹತ್ತು ಸಾವಿರ ತಂದು ಒಂದು ವರ್ಷ ಕಳೆದಿತ್ತು.
ಏನ್ ಮಾಡ್ತಾನ್ರಿ ಸರ?
ಗೌಡ ಒಂದು ಮಾತು ಹೇಳಿದ್ದ, ಹತ್ತು ಸಾವಿರ ರೂಪಾಯಿ ನಿನಗೆ ಕೊಡ್ತೀನಿ, ಒಂದು ವರ್ಷ ತುಂಬದ್ರೊಳಗೆ ಕೊಟ್ಟಪ್ಪ ಅಂದ್ರೆ ನಿನಗ ನಾ ಏನೋ ಅನ್ನಂಗಿಲ್ಲ, ಮತ್ತು ಜರ್ ಕರ್ತ ಹತ್ತು ಸಾವಿರ ರೂಪಾಯಿ ಕೊಡ್ಲಿಲ್ಲಪ್ಪ ಅಂತಂದ್ರ ಮಗನ ನಿನಗ ಊರಾಗ ನಿಂದಿರಿಸಿ ಕಿಮ್ಮತ್ತು ಕಳಿತೀನಿ ಅಂತ ಹೇಳಿದ್ದ.
ಏನಂತ? ಅವಾಗ ಮನಸ್ಸಿಗೆ ಎತ್ತೈತ್ರಿ ಮಾತ.
ವರ್ಷ ತುಂಬಿತ್ತು, ವರ್ಷ ತುಂಬಿ ಕಳೆದಿತ್ತು. ಗೌಡ ಮನೆ ಮುಂದೆ ನಿಂತೆ ಮಗನ ಅಂತ ಕೇಳ್ದ.
ಹೌದ್.
ಅವಾಗ ಹೇಳ್ತಾನ, ಯಪ್ಪ ಯಾಕ್ರಿ ಯಾಕೆ ಬಂದಿರಿ ಅಂದ. ಅಲ್ಲ ಮಗನ ಹತ್ತು ಸಾವಿರ ರೂಪಾಯಿ ತಗೊಂಡು ಒಂದ್ ವರ್ಷ ಕಳಿತ, ಅದ್ರ ಬಡ್ಡಿ ಇಲ್ಲ ಗಂಟೆ ಇಲ್ಲ, ಮಗನ ನೀ ಯಾರು ಬಡ್ಡಿ ಕೊಡೋದು ಬೇಡ, ಗಂಟೆ ಕೊಡು ಅಂದ.
ಅವಾಗ ಏನ್ ಹೇಳ್ತಾನ್ರಿ ಸರ?
ಗೌಡ ಮೂರು ದಿನದೊಳಗೊಳಗೆ ನಿಮ್ಗೆ ಹತ್ತು ಸಾವಿರ ರೂಪಾಯಿ ತಂದು ಕೊಡ್ತೀನಿ, ಹತ್ತು ಸಾವಿರ ರೂಪಾಯಿ ನಾ ತಂದು ಕೊಳ್ಳಿನಂದ್ರೆ ನಾನು ಜೀವ ಕೊಡ್ತೀನಿ ಅಂತ ಇವ ಹೆಮ್ಮೆಕ್ ಬಿದ್ದ.
ಹೌದ್.
ಯಾಕಾಗಲ್ಲಕ್ಕಂತ ಹೇಳಿ ಆ ಗೌಡ ಮಗನ ಮೂರ್ ದಿವಸ ಯಾಕೆ ಕೊಟ್ಟೆಪ್ಪ ಅಂತಂದ್ರೆ ನೀನ್ ನನ್ನ ಮನುಷ್ಯ, ಇಲ್ಲಾಂದ್ರೆ ನೋಡು ಬ್ಯಾರೇನೆ ಆತಂತ ಗೌಡ ಮನಿಗ್ ಹೋದ. ಇವ ಊರೆಲ್ಲ ತಿರುಗಾಡ್ತಾನ, ಒಬ್ರು ಒಂದ್ ರೂಪಾಯಿ ಕೊಡ್ಲಿಲ್ಲ.
ಹೌದಲ್ರಿಪ್ಪ, ಹೀಗೆ ಬಡತನ ಸಂಸಾರ.
ಬಡತನ ಸಂಸಾರಕ್ಕೆ ಒಂದ್ ರೂಪಾಯಿ ಯಾರು ಕೊಡ್ಲಿಲ್ಲ.
ಹ
ಅವ್ರಂದ್ರು, ಮಗನ ನಿನಗ ನಾವು ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ, ಮಾಡು ಉಂಡೇನಂದ್ರೆ ಹೊಲ ಇಲ್ಲ, ಬೆಚ್ಚಗಿತ್ತೇನಂದ್ರೆ ಮನಿ ಇಲ್ಲ,
ನಿನಗೆ ಎಲ್ಲಿ ರೊಕ್ಕ ಕೊಡೋಣ ಅಂತ.
ನೀ ನಮಗ್ಯಾಗ ಹತ್ತು ಸಾವಿರ ರೂಪಾಯಿ ಹೊಳೆ ಕೊಡ್ತೈತು, ಒಬ್ರು ಒಂದ್ ರೂಪಾಯಿ ಕೊಡ್ಲಿಲ್ಲ. ಕೊನೆ ದಿವಸ ಏನು ಉಳಿದಿತ್ತು, ಗೌಡ ಮನೆಗೆ ಬಂದು ನನ್ನ ಕಿಮ್ಮತ್ತು ಕಳೆದನ ತಿಳ್ಕೊಂಡು ಎರಡು ಮಕ್ಕಳಿಗೆ ಆ ಐದೈದು ರೂಪಾಯಿ ಕೊಟ್ಟ.
ಹೌದ್.
ತಿರ್ಲಾಕ ಪ್ರತಿ ದಿವಸ ಒಂದ್ ರೂಪಾಯಿ ಬೇಡಿದ್ರು ಕೂಸುಗಳಿಗೆ ಕೊಡ್ತಿದ್ದಲ್ಲ.
ಹೌದ್.
ಐವತ್ತು ರೂಪಾಯಿದು ಹತ್ತಿ ಹೊಡೆ ಎಣ್ಣೆ ಕಿಸೆದಾಗ ಇಟ್ಕೊಂಡ ಆ ಐದೈದು ರೂಪಾಯಿ ಎರಡು ಮಕ್ಕಳಿಗೆ ಕೊಟ್ಟು, ಎರಡು ಮಕ್ಕಳಿಗೆ ಬಗಲಾಗಿ ಹಿಡಿದು ಅವಕ್ಕೆ ಮುದ್ದು ಕೊಟ್ಟು ಕಣ್ಣಾನು ನೀರು ತೆಗಿತಾನೆಪ್ಪ, ನಿಮ್ಮ ಜೀವನ ನಿಮ್ಮದು, ನನ್ನ ಜೀವನ ನಂದು ಅಂತ ಹೇಳಿ ಕಣ್ಣ ನೀರು ತೆಗೆದ. ಅವಾಗ ಹಿರಿಕೂ ಸತ್ತದ.
ಏನಂತ ಹೇಳ್ತಾರ್ರಿ ಸರ?
ಅಲ್ಲೋ ಅಪ್ಪಿದ್ದವ ಇಷ್ಟ ದಿನ ಕಾಡಿ ಬೇಡಿದ್ರು ಒಂದ್ ರೂಪಾಯಿ ಕೊಡ್ತಿದ್ದಿಲ್ಲ,
ಇವತ್ ಯಾಕೆ ಐವತ್ತು ರೂಪಾಯಿ ಕೊಟ್ಟ?
ಇವತ್ತು ಐದೈದು ರೂಪಾಯಿ ಕೊಟ್ಟ ನಾವು ಪಾಪಡಿ ತಿಂದು ಬರ ನಡಿಯಂತ ಹೇಳಿ ಆ ಹಿರಿಕೂಸ ಸಣ್ಣ ಕೂಸಿ ಕರ್ಕೊಂಡು ಅಂಗಡಿಗೆ ಹೋಯ್ತು.
ಹೌದ್.
ಇವ ಓಡಿ ಹೋಗಿಸಿದ್ರ ಮನ್ಯಾಗ ಬಾಗಲ ಮುಚ್ಕೊಂಡ, ಬಾಗಲ ಮುಚ್ಕೊಂಡ ಸಣ್ಣ ಕೂಸತ್ತದ, ಪಾಪಡಿ ತಿನ್ನಕತ್ತೀವ, ಅಪ್ಪ ಮನ್ಯಾಗ ಅಡಿಗೆ ಇಲ್ಲ, ಅಪ್ಪಗೊಂದ್ ತುತ್ತು ಬಾಯಾಗಿಡು ಮತ್ತು ಕೂಸ, ಸಣ್ಣ ಕೂಸ ಸಣ್ಣ ಕೂಸ ಹತ್ತು ಆ ತಂದು ಕೂಡಲೇ ಹಿರಿಕೂಸ ಸಣ್ಣ ಕೂಸ ಎರಡು ಮನೆಗೆ ಬಂದು ಬಾಗಿಲು ಬಡಿತಾವ.
ಹೌದ್.
ಬಾಗಿಲು ಎಲ್ಲಿ ತೆರೆಯಲಾಗ್ಯದ, ಒಳಗಿನ ಕೊಂಡೆ ಹಾಕೊಂಡು ಎಣ್ಣೆ ಕುಡ್ದಾನ.
ಹೌದ್ರಿಪ್ಪ.
ಹೋಗಿ ಬಡದು ದುಃಖ ಮಾಡಿ ಅಳ್ತಾವ. ನೆರಮನೆ ಮನುಷ್ಯ ಓಡಿ ಬಂದು ಯಾಕೋ ಯಾಕೆ ಕಳ್ಳಕತ್ತೀರ ಅಂದ ಕೂಡಲೇ ನಾನು ನಮ್ಮ ಅಪ್ಪ ಬಂದು ಬಾಗಿಲು ಮುಚ್ಕೊಂಡ ಹೊಳೆ ಬಾಗಿಲು ತೆರೆಯಲಾಗ್ಯಾನ, ಬಾಗಿಲು ತೆರೆದು ನೋಡ್ರಿ ಅಂತ ಅಂದ ಕೂಡಲೇ ಬಾಗಿಲು ತೆರೆದು ನೋಡ್ತಾರ, ಬುರುಗು ಬಿದ್ದು ಇವನು ಜೀವ ಹೋಗ್ಯಾವ.
ಏನ ಹೋಗಿತ್ರಿಪ್ಪ.
ಇವನು ಜೀವ ಹೋಗ್ಯಾನ. ಸಣ್ಣ ಕೂಸು ಬಂದು ಆ ತನ್ನ ತಂದೆ ತುಟಿಗೆ ಪಾಪಡಿ ಇಟ್ಟು ಕಿಸಿಂದ್ರ ಆ ಕೂಸು ಹತ್ತದ, ಯಪ್ಪ ತಿನ್ನು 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 ಅಂತ ಹೇಳಿ ಆ ಕೂಸು ಪಾಪಡಿ ಬಾಯಾಗಿಡ್ತಾವ.
ಎಲ್ಲಿ ತಿಂತದ್ರಿಪ್ಪ, ಪ್ರಾಣ ಹೋಗ್ಯದ.
ಇವನು ಜೀವ ಹಾರಿ ಹೋಗ್ಯಾವ.
ಹ
ಅವಾಗ ಊರನ್ನ ಮಂದಿ ಅಂದ್ರು, ಆ ಎರಡು ಕೂಸುಗಳು ದೈವ ಸುಮಾರದಪ್ಪ, ಇವನಿಗೆ ವೈದ್ಯಕೇಶಂದ್ರ ಮಣ್ಣು ಕೊಟ್ಟು ಬರ್ರಿ, ನೀವು ಊರ ದೈವದವರು ಈ ಎರಡು ಮಕ್ಕಳು ನಿಮ್ಮ ಮನೆ ಮುಂದೆ ಬಂದು ನಿಂತುವಪ್ಪ ಅಂತಂದ್ರ ಇವಕ್ಕೂ ಒಂದು ರೊಟ್ಟಿ ಒಂದು ಚರಿಗೆ ನೀರು ಕೊಟ್ಟಿರಪ್ಪ ಅಂತಂದ್ರ ನೀವೇ ತಂದೆ ತಾಯಿ ಅಂತ ತಿಳ್ಕೊಂಡು ಊರ್ ಮಂದಿ ಮಾತು ಹೇಳ್ತಾರೆ.
ಏನಂತ್ರಿ ಸರ? ಹ ಹ
ಹಿಂಗ ಎಷ್ಟೋ ದಿವಸ ಕಳಿತು, ಅಕ್ಕನ ಮೇಲೆ ಜೀವ ನೆನೆಸಲಕ್ಕತ್ತು ಅಕ್ಕನ ಮನೆಗೆ ಹೋಗ್ತಾರ.
ಅವಾಗ ಏನತ್ರಿಪ್ಪ?
ಅಕ್ಕ ಇವರವ ಆದ್ರ ಮಾವ್ಯಾರು ಹೋಗಿಸಿದ್ರ ಕೂಸುಗಳ ಅಕ್ಕಗ ಮಾತಾಡಿಸಿ, ಅಕ್ಕ ನಾ ಉಣ್ತೀನಿ ಅಂದ ಕೂಡಲೇ ಮಾವಂದ ಸುಳಿ ಮಕ್ಕಳ ನಿಮ್ಮ ಅಕ್ಕಗ ಹಕ್ಕದ್ರಾಗೆ ನನಗೆ ರಗಡಾಗಿ ಹೋಗ್ಯದ, ನೀವೆಲ್ಲಿದ್ ಬಂದಿರು ಹೋರೆತ್ತು ಒತ್ತಿ ಕೊಟ್ಟ.
ಮಾವ ಯಾರ್ರಿಪ್ಪ? ಅವ ಹ
ಒತ್ತಿ ಕೊಟ್ಟ. ಮಳಿ ಬೇರೆ ಜೋರಾಗಿತ್ತು. ಎರಡು ಮಕ್ಕಳು ಕಣ್ಣ ನೀರು ಸುರಿಸುಗೊತ್ತು ಊರು ದಾರಿ ಹಿಡಿದು ಅದೇ ಊರು ದಾರಿ ಮಗ್ಗಲದೊಳಗು ಡೋಣಿ ತುಂಬ ಹರಿತಿತ್ತು.
ಅವಾಗ ಏನಾಯ್ತ್ರಿ ಸರ?
ಡೋಣಿ ತುಂಬ ಹರಿತಿತ್ತು. ಹಿರಿಕೂಸು ಸಣ್ಣ ಕೂಸಿಗೆ ಹೇಳ್ತದ ಒಂದು ಮಾತ, ಯಪ್ಪ.
ಏನಂತ್ರಿ?
ನಾವು ಯಾರ ಸುಖನೂ ಕಾಣಲಿಲ್ಲ.
ಹೌದ್, ತಂದಿ ಸುಖ ಕಾಣಲಿಲ್ಲ, ತಾಯಿ ಸುಖ ಕಾಣಲಿಲ್ಲ.
ಐದಾರು ವರ್ಷದ ಮಕ್ಕಳಾಗಿದ್ದೆವು. ತಾಯಿ ತೀರಿ ಹೋದಳು, ತಂದೆನು ತೀರಿ ಹೋದ, ಅಕ್ಕನು ಗಂಡನ ಮನೆಗೆ ಹೋದಳು. ಮುಂದೆ ನಾವು ಹೆಂಗ್ ಜೀವನ ಮಾಡೋದಪ್ಪ? ಈ ಜೀವನ ಅನ್ನುವಂಥದ್ದು ನರಕದ, ನಾವು ಹುಟ್ಟಿದ ಮುಂದಿನ ಜನ್ಮ ಬ್ಯಾಡಂತ ಹೇಳಿ ಹಿರಿಕೂಸ ಕಣ್ಣ ನೀರು ತೆಗಿತ.
ಹೌದ್.
ಕಣ್ಣ ನೀರು ತೆಗೆದು ಸಣ್ಣ ಕೂಸಿಗೆ ಹೇಳ್ತದ, ತಮ್ಮ ಈ ಭೂಮಿ ಮೇಲೆ ನಾವು ಇರೋದು ಬೇಡ.
ಹೌದ್.
ತಾಯಿ ತಂದೆನ ಬಿಟ್ಟು ಹೋಗ್ಯಾರ ಅಂತಂದ್ರೆ ತಾಯಿ ತಂದೆ ಜೋಡಿನ ನಾವು ಹೋಗೋಣ ತಿಳ್ಕೊಂಡು ತುಂಬಿರ್ತಕ್ಕಂತ ಡೋಣಿ ಜಿಗದ ಎರಡು ಮಕ್ಕಳ ಜೀವ ಕೊಟ್ಟು ಎನ್ನ ಆತ್ಮೀಯ ಬಂಧುಗಳೇ, ಎನ್ನ ಆತ್ಮೀಯ ಬಂಧುಗಳೇ,
ಹ- ಹೌದ್.
ಅದಕ್ಕೆ ಹೇಳ್ತೀನಿ, ಯಾರ ತಾಯಿ ತಂದೆ ಇಲ್ಲಾರ ಮಕ್ಕಳ ನಿಮ್ಮ ಮನಿತನ ಬಂದ ಕೇಸಿಂದ್ರಿ, ಯಪ್ಪ ಒಂದು ರೊಟ್ಟಿರ ಕೊಡ್ರಿ, ಒಂದು ರೂಪಾಯಿ ಕೊಡ್ರಿ ಅಂದು ಕೂಡಲೇ ನಿಮ್ಮ ಕಳ್ಳ ಕನಿಕರ ಹಾಕಿಸಿಂದ್ರ ಒಂದು ಚರಿಗೆ ನೀರು ಕೊಡ್ರಿ, ಒಂದು ರೊಟ್ಟಿ ಕೊಟ್ರಪ್ಪ ಅಂತಂದ್ರ ಆ ತಾಯಿ ಮೇಲೆ ದ್ಯಾವಮ್ಮ ದೇವಿ ಛಟ್ಟಿಂದ್ರ ಮುತ್ತ ನೀವು ಮಾಡುವಂತ ಕೆಲಸದೊಳಗೆ ಯಾವತ್ತು ಸಿರಿ ಸಂಪತ್ತು ಕೊಡ್ತಾರ ಅಂತ ತಿಳ್ಕೊಂಡು ತಮ್ಮೆಲ್ಲರಿಗೆ ಭರವಸೆಯನ್ನ ನೀಡಿ ಅತಿ ಹೆಚ್ಚಿಗೆ ಮಾತನಾಡಿ ದೈವಿಕ ಜಾಗದ ಯಥಾ ಪ್ರಕಾರ.
ಹೌದ್.
ಯಾಕಂತ ಕೇಳಿದ್ರ ನಮ್ಮ ಈ ಭಾಗದೊಳಗ ಅತಿ ಎತ್ತರವಾಗಿ ಬೆಳೆದಿರತಕ್ಕಂತ ನಿಮ್ಮ ಗ್ರಾಮ ಶಾಪುರ ತಾಲೂಕದೊಳಗ ಹಡಕಿ ಮ್ಯಾಳ ಕಮ್ಮ. ಆ ಹಾಡಿಕೆ ಮ್ಯಾಳ ಕಮ್ಮಿದ್ರು ಕೂಡ ನೀವೇನು ಪ್ರೆಷರ್ ಹಾಕಿ ಶಿವಣ್ಣನ ಮೇಲೆ ಬೆಳಿಲಿಕ್ಕತ್ತದಲ್ಲ, ನೀವು ಹ್ಯಾಂಗ ಹಿಂಗ ಹುರುಪ್ ತುಂಬಲಿಕತ್ತಿರಲ್ಲ, ಹಿಂಗೆ ಹುರುಪು ತುಂಬಕತ್ ಹೋದ್ರಪ್ಪ ಅಂತಂದ್ರ ಒಂದಾನೊಂದು ದಿವಸ ಬಿತ್ತರಿಗೆ ಸೋಮ ಬಿರುಸಿನ ಹಾಡಿ ಪಡೆದಾನ ಬಹುದಾಗ ಬೆಲಿ.
ಕಮ್ಮರಿ. ಹೌದ್.
ಇಂಗಳೇಶ್ವರ ಸಿರ್ಸಪ್ಪಣ್ಣಾಗ ಕಂಠ ನೋಡಿ ಭಂಟ ಅಂದ್ರು ಕರ್ನಾಟಕದ ಕೋಗಿಲಿ. ಕರೆ ಕಲ್ಲೋಡಿ ಅಪ್ಪ ಸೊಟ್ಟು ಹುಡ್ಕೊಂಡ್ ಮತ್ತೆ ಎಲ್ರು ಹುಡ್ಕೋತೀವಪ್ಪ.
ಅವ್ರ ದೊಡ್ಡ ಸಿರ್ಸಲ್ರಿ ಇರ್ತ.
ಜೇವೂರ ಗೌಡರು ಜೈವೇರಿ ಹೊಡೆದಾರ ಕೇಳಿ ಡೊಳ್ಳಿನ ಹಾಡಿನಲ್ಲಿ.
ಹೌದಾ?
ಜೇವೂರು ಗೌಡ ಹುಟ್ಟಿದ ಲಿಂಗಾಯತ ಸಮಾಜದೊಳಗ, ಲಿಂಗಾಯತ ಸಮಾಜದೊಳಗ ಹುಟ್ಟಿ ಸಹಿತ ಬಂಗಾರ ತನ್ನ ಕೈಯಾಗ ಹಿಡ್ಕೊಂಡು ಹಣಿಗೆ ಹಚ್ಕೊಂಡು ಬಂಗಾರ ಮಾಡಿದ.
ಹೌದಲ್ರಿ ಸರ.
ಅಂತಿಂತವರೆಲ್ಲ ಆಗಿ ಹೋಗ್ಯಾರ. ಕರೆ ಹಿಂಗೆ ಸಪೋರ್ಟ್ ಇರ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ಅತಿ ಹೆಚ್ಚಿಗೆ ಮಾತನಾಡಿ ದೈವಿಕ ವಾಚ್ಯ ಆಗದೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ಆ, ನಮ್ಮ ಸರಿಜೋಡಿ ಕಲಾವಿದರಿಗೆ ಚಾನ್ಸ್ ಕೊಡ್ತಿರ ತಿಳ್ಕೊಂಡು ತಮ್ಮೆಲ್ಲರಿಗೂ ಕೂಡ ಒಂದು ವಿನಂತಿ.